ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನು ರಾಧಾಕೃಷ್ಣ ಆನೆಗುಂಡಿ. ಲೋಕಸಭೆಯ ಎಲೆಕ್ಷನ್ ಬೆನ್ನಲ್ಲೇ ಇದೀಗ ವಿಧಾನ ಪರಿಷತ್ ಎಲೆಕ್ಷನ್ನ ಬಿಸಿ ಕಾವೇರತೊಡಗಿದೆ. ಅದರಲ್ಲೂ ಕೂಡ ಬಿಜೆಪಿಯಲ್ಲಿ ಟಿಕೆಟ್ ಆಕಾಂಕ್ಷಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅಚ್ಚರಿ ಅಂದರೆ, ಹೊಸ ಮುಖಗಳಿಗೆ ಅಥವಾ ಸಾಧಕರಿಗೆ ಮಣೆ ಹಾಕಬೇಕಾಗಿದ್ದಂಥ ಶಿಸ್ತಿನ ಪಕ್ಷ ಬಿಜೆಪಿಯಲ್ಲಿ ಈ ಬಾರಿ ಕಾಣಿಸಿಕೊಂಡಿದ್ದು ಮಾತ್ರ ಬರೀ ಅಶಿಸ್ತು. ಹೌದು, ಶಿಸ್ತಿನ ಪಕ್ಷ ಎಂದು ಕರೆಸಿಕೊಂಡ ಬಿಜೆಪಿಯಿಂದ ವಿಧಾನ ಪರಿಷತ್ತಿಗೆ ಪ್ರವೇಶಿಸುವುದಕ್ಕೆ ಈ ಬಾರಿ ತುದಿಗಾಲಿನಲ್ಲಿ ನಿಂತವರ ಸಂಖ್ಯೆ 40ಕ್ಕೂ ಅಧಿಕ. ಅದರಲ್ಲೂ ಪ್ರಮುಖ ಹೆಸರುಗಳನ್ನು ಕೇಳಿದರೆ ನೀವು ಅಚ್ಚರಿ ಪಡ್ತೀರಿ. ಬಿಜೆಪಿಯ ಮಾಜಿ ರಾಜ್ಯಾಧ್ಯಕ್ಷ ಸಂಸದ ನಳಿನ್ ಕುಮಾರ್ ಕಟೀಲು, ಮಾಜಿ ಮುಖ್ಯಮಂತ್ರಿ ಸಂಸದ ಡಿ.ವಿ. ಸದಾನಂದ ಗೌಡ, ಸಂಸದರಾಗಿದ್ದಂತಹ ಪ್ರತಾಪ್ ಸಿಂಹ, ಈ ಹಿಂದೆ ಸಚಿವರು ಮತ್ತೆ ಶಾಸಕರಾಗಿದ್ದಂತಹ ಸಿ.ಟಿ. ರವಿ, ಹೀಗೆ ಘಟಾನುಘಟಿ ನಾಯಕರೇ ಈ ಬಾರಿ ವಿಧಾನ ಪರಿಷತ್ ಪ್ರವೇಶಿಸೋದಕ್ಕೆ ತುದಿಗಾಲಿನಲ್ಲಿ ನಿಂತಿದ್ದಾರೆ. ಹಾಗಾದರೆ ಹಿರಿಯರ ಮನೆ ಎಂದು ಕರೆಸಿಕೊಂಡ ವಿಧಾನ ಪರಿಷತ್ತಿನ ಕತೆ ಏನಾಗಬೇಕು? ಜೂನ್ನಲ್ಲಿ ವಿಧಾನ ಪರಿಷತ್ತಿನಿಂದ ತೆರವಾಗಲಿರುವ 11 ಸ್ಥಾನಗಳ ಪೈಕಿ ಬಿಜೆಪಿಗೆ ಗೆಲ್ಲುವ ಸಾಧ್ಯತೆಗಳಿರುವಂಥದ್ದು ಕೇವಲ 3 ಸ್ಥಾನಗಳನ್ನಷ್ಟೇ. ಈ 3 ಸೀಟುಗಳಿಗಾಗಿಯೇ ಇದೀಗ ಬಿಜೆಪಿಯಲ್ಲಿ 40ಕ್ಕೂ ಹೆಚ್ಚು ಮಂದಿ ಆಕಾಂಕ್ಷಿಗಳಿದ್ದಾರೆ. ಆಕಾಂಕ್ಷಿಗಳು ಸಾಮಾನ್ಯದವರಾಗಿದ್ದರೆ ಸುಧಾರಿಸಿಕೊಳ್ಳಬಹುದಿತ್ತು. ಆದರೆ ಇರುವ ಆಕಾಂಕ್ಷಿಗಳೆಲ್ಲರೂ ಪ್ರಬಲರಾಗಿದ್ದಾರೆ. ಹೀಗಾಗಿಯೇ ಹೈಕಮಾಂಡಿಗೆ ಯಾರ ಹೆಸರನ್ನ ಕಳುಹಿಸಬೇಕು ಅನ್ನುವ ಗೊಂದಲದಲ್ಲಿ ರಾಜ್ಯ ನಾಯಕರೇ ಸಿಲುಕಿದ್ದಾರೆ. ಅಷ್ಟು ಮಾತ್ರವಲ್ಲದೆ ದೆಹಲಿ ನಾಯಕರಿಗೆ ಪಟ್ಟಿ ಕಳುಹಿಸಬೇಕಾದವರೇ ತಮಗೊಂದು ಸೀಟು ಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಹೀಗಾಗಿಯೇ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಗೊಂದಲಕ್ಕೆ ಸಿಲುಕಿದ್ದು, ಯಾರ ಹೆಸರನ್ನ ಅಂತಿಮಗೊಳಿಸಿ ಹೈಕಮಾಂಡ್ ಒಪ್ಪಿಗೆಗೆ ಕಳುಹಿಸಬೇಕು ಅಂತ. ಈ ಹಿನ್ನೆಲೆಯಲ್ಲಿ ಒಂದು ಸುತ್ತಿನ ಸಭೆಯನ್ನು ನಡೆಸಿರುವಂತಹ ಬಿಜೆಪಿಯ ನಾಯಕರು ಯಾವುದೇ ನಿರ್ಧಾರಕ್ಕೆ ಬರಲಾಗದೆ ಮತ್ತೊಂದು ಸುತ್ತಿನ ಸಭೆಯನ್ನ ನಡೆಸಿ ಒಂದಿಷ್ಟು ಹೆಸರುಗಳನ್ನು ಅಂತಿಮಗೊಳಿಸೋದಕ್ಕೆ ನಿರ್ಧರಿಸಿದ್ದಾರೆ. ಈ ನಡುವೆ ಈಗಾಗಲೇ ರಾಜ್ಯ ಬಿಜೆಪಿಯ ನಾಯಕರು ತಾತ್ಕಾಲಿಕ ಪಟ್ಟಿಯೊಂದನ್ನು ಸಿದ್ಧಪಡಿಸಿ 11 ಮಂದಿಯ ಹೆಸರನ್ನ ಅಂತಿಮಗೊಳಿಸೋದಕ್ಕೆ ತೀರ್ಮಾನಿಸಿದ್ದಾರೆ. ಅಂದ್ರೆ ಈಗಾಗಲೇ 40 ಮಂದಿ ಏನು ಆಕಾಂಕ್ಷಿಗಳಿದ್ದಾರೆ, ಆ ಪೈಕಿ ಅಳೆದು ತೂಗಿ ಯಾರ ಹೆಸರು ಹೈಕಮಾಂಡಿಗೆ ಇಷ್ಟವಾಗಬಹುದು ಅನ್ನುವುದನ್ನ ಯೋಚಿಸಿ 11 ಹೆಸರುಗಳನ್ನ ಅಂತಿಮಗೊಳಿಸಿದ್ದಾರೆ. ಈ 11 ಹೆಸರುಗಳನ್ನು ಕೂಡ ಹೈಕಮಾಂಡಿಗೆ ಕಳಿಸೋದಕ್ಕೆ ಬಿಜೆಪಿ ನಾಯಕರು ತೀರ್ಮಾನಿಸಿದ್ದಾರಂತೆ. ಹಾಗಂತ ಕಳುಹಿಸಿರುವ 11 ಮಂದಿಯ ಹೆಸರುಗಳ ಪೈಕಿ 3 ಹೆಸರುಗಳು ಆಯ್ಕೆಯಾಗಬಹುದು ಅನ್ನುವ ವಿಶ್ವಾಸ ಯಾವ ನಾಯಕರಿಗೂ ಇಲ್ಲ. ಕಾರಣ, ಕರ್ನಾಟಕ ರಾಜ್ಯ ಬಿಜೆಪಿಯ ಮೇಲೆ ಕೇಂದ್ರ ಬಿಜೆಪಿ ಯಾವತ್ತೋ ವಿಶ್ವಾಸವನ್ನು ಕಳೆದುಕೊಂಡಾಗಿದೆ. ಕಳೆದ ಬಾರಿಯ 2023ರ ರಾಜ್ಯ ವಿಧಾನಸಭಾ ಎಲೆಕ್ಷನ್ನಲ್ಲಿ ರಾಜ್ಯ ಬಿಜೆಪಿ ತೋರಿದ ಸಾಧನೆ ಕೇಂದ್ರ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಹೀಗಾಗಿಯೇ ರಾಜ್ಯ ಬಿಜೆಪಿಯ ಬಹುತೇಕ ಕೆಲಸಗಳನ್ನು ಕೇಂದ್ರ ನಾಯಕರೇ ನಿಭಾಯಿಸುತ್ತಿದ್ದಾರೆ. ಅದರಲ್ಲೂ ಕೂಡ ಕರ್ನಾಟಕದಿಂದ ರಾಜ್ಯಸಭೆಗೆ ಯಾರು ಆಯ್ಕೆಯಾಗಬೇಕು ಅನ್ನುವುದನ್ನು ರಾಜ್ಯದ ನಾಯಕರು ತೀರ್ಮಾನಿಸೋದಲ್ಲ, ಅದನ್ನ ದೆಹಲಿಯ ನಾಯಕರೇ ಇತ್ತೀಚೆಗೆ ತೀರ್ಮಾನಿಸಲಾರಂಭಿಸಿದ್ದಾರೆ. ಇನ್ನು ವಿಧಾನ ಪರಿಷತ್ತಿಗೆ ಯಾರು ಆಯ್ಕೆ ಆಗಬೇಕು ಅನ್ನುವುದನ್ನು ಕೂಡ ಕೇಂದ್ರ ನಾಯಕರೇ ತೀರ್ಮಾನಿಸುತ್ತಾರೆ. ಈ ಹಿಂದೆಯೂ ಅಚ್ಚರಿಯ ಆಯ್ಕೆಗಳನ್ನು ಕೇಂದ್ರ ನಾಯಕರು ವಿಧಾನ ಪರಿಷತ್ತಿಗೆ ಮಾಡಿದ್ರು. ಈ ಬಾರಿಯೂ ಅಂತಹುದೇ ಪರಿಪಾಠ ಮುಂದುವರಿಯುವ ಸಾಧ್ಯತೆಗಳಿದೆ ಅನ್ನಲಾಗಿದೆ. ಹಾಗಿದ್ದರೂ ಕೂಡ 11 ಮಂದಿಯ ಹೆಸರನ್ನ ಕಳುಹಿಸಿ ತಮ್ಮ ಮೇಲಿನ ಭಾರವನ್ನ ಇಳಿಸೋದಕ್ಕೆ ರಾಜ್ಯ ಬಿಜೆಪಿಯ ನಾಯಕರು ನಿರ್ಧರಿಸಿದ್ದಾರೆ. ಯಾರ ಹೆಸರನ್ನ ಬೇಕಾದರೂ ಕೂಡ ಬಿಜೆಪಿಯ ನಾಯಕರು ಅಂತಿಮಗೊಳಿಸಬಹುದು, ಅದು ಅವರಿಗೆ ಬಿಟ್ಟ ವಿಚಾರ. ಆದರೆ ಪಕ್ಷಕ್ಕಾಗಿ ದುಡಿದ, ಎಲೆಮರೆ ಕಾಯಿಯಂತೆ ಕೆಲಸ ಮಾಡಿದ್ದ ನಾಯಕರನ್ನ ಗುರುತಿಸುವ ಕೆಲಸವನ್ನ ರಾಜ್ಯ ಬಿಜೆಪಿಯ ನಾಯಕರು ಮಾಡಬೇಕಾಗಿತ್ತು. ಆ ಕೆಲಸವನ್ನು ಮಾಡಬೇಕಾಗಿದ್ದ, ಆ ಕೆಲಸವನ್ನು ಮಾಡುವ ಜವಾಬ್ದಾರಿಯನ್ನು ಹೊರಬೇಕಾಗಿದ್ದಂತಹ ನಳಿನ್ ಕುಮಾರ್ ಕಟೀಲ್ರಂತಹ ನಾಯಕರೇ ತಮಗೊಂದು ವಿಧಾನ ಪರಿಷತ್ನಲ್ಲಿ ಸೀಟು ಬೇಕು ಅಂತ ಮುಂದೆ ಹೋಗಿರುವಂಥದ್ದು ವಿಪರ್ಯಾಸ. ಇನ್ನು ಮುಖ್ಯಮಂತ್ರಿ, ಬಿಜೆಪಿಯ ರಾಜ್ಯಾಧ್ಯಕ್ಷ, ಸಂಸದ, ಕೇಂದ್ರದಲ್ಲಿ ಮಂತ್ರಿ, ಹೀಗೆ ಪಕ್ಷದಿಂದ ಏನೆಲ್ಲ ಸವಲತ್ತುಗಳು ಸಿಗೋದಕ್ಕೆ ಸಾಧ್ಯವೋ ಅವೆಲ್ಲವನ್ನ ಅನುಭವಿಸಿರುವಂತಹ ಡಿ.ವಿ. ಸದಾನಂದ ಗೌಡರು ಕೂಡ ಈ ಬಾರಿ ವಿಧಾನ ಪರಿಷತ್ತಿಗೆ ನಾನೂ ಆಕಾಂಕ್ಷಿ ಅಂತ ಹೇಳಿರುವಂಥದ್ದು ಮತ್ತೊಂದು ವಿಪರ್ಯಾಸ. ಹೀಗೆ ಎಲ್ಲವನ್ನ ಅನುಭವಿಸಿದ ನಾಯಕರೇ ಮತ್ತೊಂದು ಬಾರಿ ಮಗದೊಂದು ಬಾರಿ ಅನುಭವಿಸಲು ಸಿದ್ಧವಾಗುತ್ತಿದ್ದಾರೆ ಅಂದರೆ ಇವರಿಗೆಷ್ಟು ಅಧಿಕಾರದ ಹಪಹಪಿ. ಬದಲಾಗಿ ಪಕ್ಷಕ್ಕಾಗಿ ದುಡಿದ ಕಾರ್ಯಕರ್ತರನ್ನ ಬೆಳೆಸುವ ಕೆಲಸವನ್ನ ಈ ನಾಯಕರು ಯಾವಾಗ ಮಾಡುತ್ತಾರೋ ದೇವರಿಗೆ ಗೊತ್ತು.